ದರ್ಗಲ್ಲೇ ಕಾಳಿಂಗ ಸರ್ಪ ಇರೋದು ಗೊತ್ತಾ ನಿಂಗೆ?
ಇಲ್ಲಿ
ಮತ್ತೆ ಈ ಥರ ದರ್ಗ ಇರ್ತಾವಲ್ಲ, ಅಲ್ಲೇ ಇರೋದು ಕಾಳಿಂಗ ಸರ್ಪ. ಮುಸ್ತಾ ಚಕ್ಕೋತ್ರ ಇದಾವೋ ಕಡಿಗಣ
ಸರಿ ಬರ್ಲಿ ಕಿತ್ಲೆ.
ತಿಂತೇನೆ ಹಾಗಲ್ಕಾಯಿ ಬಾರಿ ಸ್ವೀಟ್ ಅಂತ. ಇದ್ರೊಳಗೆ ನುಗ್ಗು ಇನ್ನೆಂತ ಮಾಡಿ. ಹಾಯ್ ಹಲೋ ನಮಸ್ಕಾರ. ಇವತ್ತು ಸಂಡೇ ಆಗಿರೋದ್ರಿಂದ ನಾವಿಬ್ಬರು ಕಂಚಿ ಹುಳಿ ಮತ್ತು ಕಿತ್ತಳೆ ಹಣ್ಣು, ಮತ್ತಿನ್ನೆಂತನೋ ನಿಂಬೆ ಹುಳಿ ಅಲ್ಲ, ಹಾಂ ನಿಂಬೆ ಹಣ್ಣನ್ನ ಕುಯ್ಕೊ ಬರೋಕ್ಕೆ ಅಗೋ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ತೋಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಇದು ನೋಡಿ ನಮ್ಮನೆ ಇರೋದು ಅಲ್ಲಿ, ಇದು ವೀರಪ್ಪ ಗೌಡ್ರ ತೋಟ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಿಂಗೆ ನೋಡಿದ್ರೆ ನೋಡಿ ಅಲ್ಲಿ ಗುಡ್ಡ ಕಾಣಿಸ್ತಿದೆಯಲ್ಲ ಮೇಲ್ಗಡೆ, ಅದು ಮೇಗೂರು ಗುಡ್ಡ. ನಿಮಗೆ ಅಲ್ಲೇ ಹೋದರೆ ಒಂದು ಸ್ವಲ್ಪ ಹೋದರೆ ಕೆಳಗೂರು ಟೀ ಫ್ಯಾಕ್ಟ್ರಿ ಇದೆಯಲ್ಲ ಅದು ಸಿಗುತ್ತದೆ. ಹಿಂಗೆ ಹೋದರೆ ನೋಡಿ ನಮ್ಮೂರು, ಇದು ನಮ್ಮೂರು ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೆಲ್ಲ ನಮ್ಮೂರು. ಇಲ್ಲಿ ನಮ್ಮ ಸ್ಕೂಲ್ ಬರುತ್ತೆ. ನಾವು ಹಿಂಗೆಲ್ಲ ನಡ್ಕೊಂಡು ಹಂಗೆ ನಡ್ಕೊಂಡು ಆ ಗುಡ್ಡ ಎಲ್ಲ ಹತ್ತಿ ಅಲ್ಲಿಗೆ ಹೋಗ್ತಾ ಇದ್ವಿ ಆ ಸ್ಕೂಲಿಗೆ. ಅಂದರೆ ನಮಗೆ ಪ್ರೈಮರಿ ಮತ್ತು ಹೈಸ್ಕೂಲು ಅಲ್ಲೇ ಇದ್ದಿದ್ದು. ಇವಾಗ ಬನ್ನಿ ನಿಂಬೆಹಣ್ಣು, ಕಂಚಿ ಹುಳಿ ಮತ್ತು ಕಿತ್ತಳೆ ಹಣ್ಣು ಕುಯ್ಕೊ ಬರೋಣ. ಕಿತ್ತಳೆ ಹಣ್ಣು ಇದೆಯಾ ಎಲ್ಲ ಗೊತ್ತಿಲ್ಲ ನನಗೆ, ನಿಂಬೆಹಣ್ಣು ಇದ್ದಾವೆ, ಅಲ್ಲಿಗೆ ಹೋಗಿ ಕುಯ್ಕೊಂಡು ಬರೋಣ. ಅವಾಗೆಲ್ಲ ಇಲ್ಲಿಂದ ಹಣ್ಣು ಹೊತ್ಕೊ ಹೋಗ್ತಾ ಇದ್ವಿ ನಾವು, ನಮ್ಮ ಸೌಕರ್ ಮನೆಗೆ ಇಲ್ಲಿಂದ ಹಣ್ಣು ಹೊತ್ಕೊ ಹೋಗ್ತಾ ಇದ್ವಿ ನೋಡಿ. ಅಲ್ಲಿದೆ ನಮ್ಮ ಸೌಕರ್ ಮನೆ, ಅಲ್ಲಿಗೆಲ್ಲ ಹಣ್ಣು ಹೊತ್ಕೊ ಹೋಗ್ತಾ ಇದ್ವಿ. ಅಂದರೆ ಚಿಕ್ಕ ವಯಸ್ಸಿಂದ ನಾವೆಲ್ಲ ಇಲ್ಲಿ ಕೆಲಸ ಮಾಡಿ ಆಟ ಆಡಿ ಬೆಳೆದವರಲ್ಲ, ಇಲ್ಲೆಲ್ಲ ಒಂಥರ ಮೆಮೊರೀಸ್ ತುಂಬ ಇರುತ್ತೆ ನಮಗೆ. ಅಂದರೆ ಇಲ್ಲಿ ಇಲ್ಲಿ ಹುಡುಗರು ಆಲ್ಮೋಸ್ಟು ಎಲ್ಲ ಕೆಲಸ ಮಾಡ್ತಾರೆ. ಒಂದು ಕಾಫಿ ಕುಯ್ತಾರೆ, ಹಾಗೆ ಗಾರೆ ಕೆಲಸ ಮಾಡ್ತಾರೆ, ಮರಗಸಿ ಮಾಡ್ತಾರೆ, ಟಿಂಬರ್ ಕೆಲಸ ಮಾಡ್ತಾರೆ. ಮಲೆನಾಡವರು ಹುಡುಗರು ಎಲ್ಲ ಕೆಲಸನ ಕಲ್ತ್ಕೊಂಡಿರ್ತಾರೆ. ಹಾಗಾಗಿ ನಾನೊಂದು ಎಲ್ರಿಗೂ ಸಜೆಸ್ಟ್ ಮಾಡ್ತೀನಿ, ಮಲೆನಾಡವ್ರಿಗೆ ಹುಡುಗಿನ ಕೊಡಿ ಅಂತ. ಏನಂತೀಯ, ಹೌದಲ್ವ?
ಯಾ
ಎಲ್ಲ ಕೆಲಸ ಕಲ್ತಿರ್ತಾರೆ ತಾನೆ?
ಹ್ಮ್
ಹಾಂ, ಈ ಗುಡ್ಡ ಹತ್ತದೆ ಒಂದು ಮಜಾ ನೋಡಿ, ಹಿಂಗೆ ಹತ್ಕೊಂಡು. ಏ ಎಲ್ಲಿದಾವ ಹುಳಿ? ಎಲ್ಲಿದಾವೆ?
ಮೇಲ್ಗಡೆ.
ಮೇಲಿದಾವ? ಬನ್ನಿ, ಮೇಲಿದಾವಂತೆ ಹುಳಿ. ಅಲ್ಲ, ಇಲ್ಲಿ ಕೆಳಗೊಂದು ಕಂಚು ಹುಳಿ ಇದ್ವು,
ಇಲ್ಲಿ ಅಲ್ಲಿ ಇರ್ಬೇಕಂತ ಮೇಲ್ಗಡೆ.
ಮೇಲ್ಗಡೆ ಇದಾವಂತ್ಯಾ?
ಇಲ್ಲಿ ನಿಂತಣ
ಏ ಇಲ್ಲೊಂದು ಇದೆಯೋ ಬಾವಿ ಹತ್ರ ಕೆಳಗೆ.
ಮೊದಲು ಅಲ್ಲಿ ಹರ್ಕೊಂಬಂದು ಇಲ್ಲಿ ಬರೋಣ ಬನ್ನಿ.
ಅದು ನೋಡಿ ಬೈನೆ ಮರ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಬೈನೆ ಮರ. ಬೈನೆ ಮರ ಆನೆಗಳಿಗೆ ತುಂಬ ಇಷ್ಟ ಬೈನೆ ಸೊಪ್ಪು ತಿನ್ನೋಕ್ಕೆ. ಹಾಗೆ ಅದರಲ್ಲಿ ಕಳ್ಳು ಕಳ್ಳು ತೆಗಿತಾರೆ, ಚೆನ್ನಾಗಿರ್ತದೆ ಅದು.
ಇದೊಂಥರ ಹೊಂಡ ಹೊಂಡ ಸುತ್ತ ಬೆಟ್ಟ ನೋಡಿ, ಅಲ್ಲಿ ತುದಿ ತನಕ ಬೆಟ್ಟ ಇದೆ. ಸುಸ್ತಾಗುತ್ತೆ, ಬಿಸಿಲಲ್ಲ, ಹೆವಿ ಸುಸ್ತಾಗ್ತದೆ. ಬನ್ನಿ ಹೋಣ. ಅಂತೂ ಇಂತೂ ನಿಂಬೆಹಣ್ಣು ಕುಯ್ಯೋಕ್ಕೆ ವೀರಪ್ಪ ಗೌಡ್ರ ಮನೆ ಹತ್ರ ಬಂದ್ವಿ. ತೋರಿಸ್ತೀನಿ ನೋಡಿ, ಇದೇ ವೀರಪ್ಪ ಗೌಡ್ರ ಮನೆ, ಹಳೆ ಕಾಲದ ಮನೆ ನೋಡಿ. ಇವಾಗಿಲ್ಲ ಅವರು, ಇದನ್ನೀಗ ನಮ್ಮ ಸೌಕರ್ಯರು ತಗೊಂಡಾರೆ ಇದೇ ಮನೆನ. ಚೆನ್ನಾಗಿದೆ ಹಳೇ ಕಾಲದ ನೋಡಿ ಹೆಂಗಿದೆ ಅಲ್ಲ, ಫುಲ್ ಕಟ್ಟೆ, ಜಗ್ಲಿ ಇಲ್ಲಿ ನೋಡಿ ಜಗ್ಲಿ, ಬೀಗ ಬೀಗ ಇಲ್ಲ ಅಲ್ಲ ನೋಡಿ, ಹಳೆಯ ಕಾಲದ್ದು. ನಂಗೆ ಈ ಥರ ಭಾಳ ಇಷ್ಟ ಹಳೆಯ ಕಾಲದ ಮನೆಗಳು. ಅಲ್ಲಿ ಶೆಟ್ರುಗಳ ಮನೆ ಇದೆ. ಹಂಗೆ ಬಂದರೆ ಇಲ್ಲೆಲ್ಲ ಅವಾಗ ಇದೆಲ್ಲ ಮಾಡ್ತಿದ್ರು, ಕಾಪಿ ಬುಟ್ಟಿ ತುಂಬಿಸೋದು ಅದೆಲ್ಲ ಮಾಡ್ತಾಯಿದ್ರು. ಇಲ್ಲಿ ತುಂಬ ತರಕಾರಿ ಎಲ್ಲ ಹಾಕಿದ್ರು, ಇವಾಗಿಲ್ಲ. ಇದರಲ್ಲಿ ನಾವು ಯಾವಾಗಲೂ ಮಾವಿನಕಾಯಿ ಕುಯ್ತಾ ಇದ್ವಿ ಇದೇ ಮರದಲ್ಲಿ ನೋಡಿ. ಹಂಗೆ ಈ ಮನೆ ಭಾಳ ವರ್ಷದ ಹಳೆಯದು, ಇತ್ತೀಚೆಗೆ ಒಂದು ಸ್ವಲ್ಪ ರಿಪೇರಿ ಮಾಡಿದ್ದಾರೆ. ಭಾಳ ವರ್ಷದ ಹಳೆ ಮನೆ ಇದು. ಹಿಂಗೆ ತೋರಿಸ್ತೀನಿ ಬನ್ನಿ ಇಲ್ಲಿ ನೋಡಿ. ಅಲ್ಲಿ ನಿಂಬೆ ಗಿಡ, ಫುಲ್ಲು ತೋಟ ಸುತ್ತಮುತ್ತ ಇದೆ. ಈ ಕಡೆ ನಿಂಬೆ ಗಿಡ ಇದ್ದಾವೆ, ಈ ಕಡೆ ಕಂಚುಳ್ಳಿ ನೋಡಿ, ಹಳೆ ಕಾಲದ ಒಲೆ ಇವಾಗಲೂ ಹಾಕ್ತಾರೆ ಇಲ್ಲೆಲ್ಲ ಒಲೆ ಎಲ್ಲ ನೋಡಿ. ನಿಂಬೆ ಹಣ್ಣು ಕಾಣಿಸ್ತಾ ಇದೆಯಾ? ಇದು ಭಯಂಕರ ಇದಾವೆ ನಿಂಬೆ ಹಣ್ಣು. ಇದು ನಿಂಬೆ ಹಣ್ಣು ಇಲ್ಲೆಲ್ಲ ಬಿದ್ದಾವೆ ನೋಡಿ. ಇವನೇ ಬೆಂಗಳೂರಲ್ಲಿ ಹತ್ತು ರೂಪಾಯಿ ಹನ್ನೊಂದು ರೂಪಾಯಿ ಮಾರ್ತಾರೆ. ಇಲ್ಲಿ ನೋಡಿ ಹಂಗೆ ಬಿದ್ದವೆ. ತಗೊಂಡು ಹೋಗ್ತೀನಿ ಮನೆಗೆ. ಏನೇ ಅಂದರೂ ಗಿಡಗಳೆಲ್ಲ ನೆಟ್ಟರೆ ಭಾಳ ಯೂಸ್ ಅಲ್ಲ ನಮಗೆ. ಈ ಥರದ್ದು ಮನೆಗೆ ಬೇಕಾಗಿರೋದನ್ನ ನಾವುಗಳು ನಟ್ಕೋಬೇಕು. ಇದಾಯ್ತಾ? ಆಮೇಲೆ ಇಲ್ಲಿ ನೋಡಿ, ಅವಾಗಲೇ ಇದ್ದಾಗೆಲ್ಲ ಇಲ್ಲಿ ಗಿಡ ಎಲ್ಲ ನಡ್ತಿದ್ರು, ಈಗ ಬರೀ ಬುಟ್ಟಿ ತುಂಬಿಸಿಟ್ಟಾರೆ ಅಷ್ಟೆ. ಇದು ಪಲಾವಿಗೆ ಹಾಕಿದ್ರೆ ಮಸ್ತ್ ಗಮ್ ಗಮ್ಮ ಅಂತದೆ, ಗಮ್ಸಲೆ ಪಲಾವಿಗೆ ಹಾಕಿದ್ರೆ ಸೂಪರ್ ಟೇಸ್ಟ್ ಮಾತ್ರ.
ಇದೊಂಥರ ಒಂಥರ ಇಂಡಿವಿಜುವಲ್ ಹೌಸ್ ಅಲ್ಲ, ತುಂಬ ಪೀಸಾಗಿದೆ ನೋಡಿ. ಯಾರು ಕಿರಿಕಿರಿ ಇಲ್ಲ, ಯಾರು ತಲೆ ಬಿಸಿ ಇಲ್ಲ, ಆರಾಮಾಗಿರ್ಬೋದು ಇಲ್ಲಿ. ನನಗೆ ಈ ಥರ ಮನೆಗಳಂದ್ರೆ ಭಾಳ ಇಷ್ಟ. ಈ ಜೀವನ ಇರೋದೇ ನೆಮ್ಮದಿಯಿಂದ ಇರೋಕ್ಕೆ. ಅಂಥದ್ರಲ್ಲಿ ಈ ಥರದ್ದೆಲ್ಲ ಪ್ಲೇಸ್ ಸಿಕ್ಬಿಟ್ರೆ ನಿಜವಾಗ್ಲೂ ಮನುಷ್ಯ ಎಷ್ಟು ನೆಮ್ಮದಿಯಾಗಿರ್ಬೋದಲ್ವ. ಹಾಗೆ ಈ ಮಾವಿನಕಾಯಿನೂ ಅಷ್ಟೇ, ತುಂಬ ಹುಳಿ ಹಂಗೆ ತುಂಬ ಚಂದ ಇದೆ. ಹಾಗೆ ಮಾವಿನಕಾಯಿಗೆ ನೋಡಿ ವಿಳೆದೆಲೆ ಬಳ್ಳಿ ಕೂಡ ಇಲ್ಲಿ ನೋಡಿ, ಇಲ್ಲಿ ಇದೆ ವಿಳೆದೆಲೆ. ಇವೆಲ್ಲ ನ್ಯಾಚುರಲ್ ಆಗಿ ಸಿಗೋದು ನಮಗೆ ವಿಳೆದೆಲೆ. ಇದು ದಾಸವಾಳ ಹೂವು. ಅವಾಗ ಇಲ್ಲಿ ಲಿಂಗರಾಜ್ ಗೌಡ್ರು ಅಂತ ಇದ್ರು, ಅವ್ರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಇದನ್ನು. ಇದೇನಂದರೆ ಇಲ್ಲಿ ಸುತ್ತಮುತ್ತಾಗ ಗಿಡ, ಆಮೇಲೆ ಅಲ್ಲಿ ಬಸಳೆ ಸೊಪ್ಪು ಹಾಕಿದ್ರು, ಆಮೇಲೆ ಇಲ್ಲಿ ಪಾತಿ ಮಾಡಿದರು. ಅವಾಗೆಲ್ಲ ಒಂದು ಸ್ವಲ್ಪ ಖುಷಿ ಆಗೋದು ಇಲ್ಲೆಲ್ಲ ಬಂದು ಓಡಾಡೋಕ್ಕೆ. ಯಾಕಂದರೆ ಮನೆಯಲ್ಲಿ ಯಾರಾದರೂ ಇದ್ದರೆ ಒಂಥರ ಮನೆಯೂ ತುಂಬ ಲಕ್ಷಣ ಆಗಿರುತ್ತೆ. ಹಾಗೆ ನಮಗೂ ಇಲ್ಲಿ ಓಡಾಡೋರಿಗೆ ಬಿಡೋರಿಗೆ ಎಲ್ಲ ಖುಷಿ ಆಗುತ್ತೆ. ಇದು ನೋಡಿ, ನಾವು ಚಿಕ್ಕ ವಯಸ್ಸಲ್ಲಿ ಸೌತೆಕಾಯಿ ಅಂತ ತಿಂತಿದ್ವಿ. ಭಾಳ ವಿಷ ಇದು ಮಾತ್ರ, ಭಾಳ ವಿಷ. ಇದನ್ನು ಚಿಕ್ಕ ವಯಸ್ಸಲ್ಲಿ ಯಾರಿಗಾರು ಸಿಗ್ತಿದ್ರಲ್ಲ ಸ್ಕೂಲ್ ಮಕ್ಕಳಿಗೆ, ನಾವು ನಮಗೂ ತಿನ್ನಿಸ್ತಾ ಇದ್ರು, ಹಾಗೆ ನಾವು ತಿಂತಾ ಇದ್ವಿ. ಭಾಳ ಕಹಿ ಇದು. ನಿಂಬೆಹಣ್ಣು ಒಂದು ಹತ್ತು ಸಿಕ್ಕು. ಈಗ ಕಿತ್ಲೆ ಹಣ್ಣು ಕಿತ್ತೋ ಪ್ರೋಗ್ರಾಮ್. ಕಿತ್ಲೆ ಹಣ್ಣು ಇಲ್ಲೇ ಮೇಲಿದ್ದಾವೆ. ಇದು ನೋಡಿ ಪಪ್ಪಾಯ. ಪಪ್ಪಾಯ ಎಲ್ಲ ನೋಡಿರ್ತೀರ, ಆದರೂ ಒಂದು ತೋರಿಸ್ತೆ ಇರಲಿ ಅಂತ. ಎಲ್ಲಿದಾವ? ಅಲ್ಲಿದಾವ ನೋಡಿ. ಕಾಡು ಕಿತ್ಲೆ ಅಲ್ಲ ನಾವು
ಚೆನ್ನಾಗಿದಾವಣ.
ಸಣ್ಣಕ್ಕೆಲ್ಲ ಮಾತಾಡ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಕಿತ್ಲೆ ಗಿಡ.
ಬನ್ನಿ
ಹುಷಾರು, ಕರೆಂಟ್ ವೈರ್ ಇದೆ ಇಲ್ಲಿ. ಹತ್ತಿ ಹತ್ಬೇಕ ಮರ?
ಬರ್ತೀನಿ ಬನ್ನಿ.
ಹತ್ತಿಯಾ? ಇಲ್ಲಿರೋರೆಲ್ಲ ಆರಾಮಾಗಿ ಮರ ಹತ್ತಾರೆ, ಅದೆಲ್ಲ ಏನು ತಲೆ ಬಿಸಿಲ್ಲ. ನೋಡಿ ಕಾಡು ಕಿತ್ಲೆ ಮರ ಇದು. ಅಲ್ಲಿ ನೋಡಿ ಕಿತ್ಲೆ ಹಣ್ಣು.
ಹತ್ಲಾ?
ಹತ್ತತ್ತು, ಹುಷಾರು, ಮುಳ್ಳಿದಾವೆ.
ಹಾಂ
ಇದೆ ನೋಡಿ ಕಾಡು ಕಿತ್ಲೆ. ಇಷ್ಟು ಪುಟ್ಟದಾಗೆ ಬರುತ್ತೆ, ಬಟ್ ಚೆನ್ನಾಗಿರುತ್ತೆ. ಇದ್ರ ಒಳಗಡೆ ತೊಳೆ ಹೆಂಗಿರುತ್ತೆ ಗೊತ್ತಾ? ಮುಸ್ತಾ ಚಕ್ಕೋತ್ರ ಇದಾವೋ
ಹ್ಞೂ ಹಾಂ
ಕಡಿಗಣ.
ಸರಿ, ಮತ್ತೆ ಕಿತ್ಲೆ ಬರ್ರಿ.
ಹಾಂ, ಇಲ್ಲೊಂದಿದೆ ನೋಡಿ ಹಣ್ಣು, ಇಲ್ಲಿ ಇಲ್ಲಿ ಎದುರುಗಡೆ.
ಇಲ್ಲ
ಹಾಂ, ಅಲ್ಲೇ ಅಲ್ಲೇ. ಗೆಲ್ ಮುರಿಬೇಡ, ಬರೀ ಇದಷ್ಟು ಇದು ಮಾಡು.
ಇಲ್ಲ.
ಗೆಲ್ ಮುರಿದು ಮತ್ತೆ ಸತ್ತೋಗ್ತಾವ ಪಾಪ. ಇದಿಲ್ಲಲ್ಲ ಚೂಜ್ ಮೆಣಸಿನ್ಕಾಯಿ ಇಲ್ಲಲ್ಲ ಇಲ್ಲಿ. ಇದಕ್ಕೆ ತೊ ಇದು ಬಿಡಿಸಿ ಚುಜ್ ಮೆಣಸಿನ್ಕಾಯಿ ಹಾಕ್ಕೊಂಡು ತಿಂದರೆ ಸೂಪರ್ ಮಾತ್ರ.
ಅಲ್ಲಿ ನೋಡಿ, ಅಲ್ಲಿ ಚಕ್ಕೋತ್ರ ಇದಾವೆ. ಚಕ್ಕೋತ್ರನೂ ಚಂದ. ಚಕ್ಕೋತ್ರ ತಿನ್ನಕ್ಕೆ ಮಾತ್ರ ಮಸ್ತ್ ಇರ್ತವೆ. ಮುಳ್ಳಿದಾವೇನು?
ಹ್ಞೂ ನಾವು ಮುಂದೆ ಹ್ಞೂ
ಇದಾವ ಚಿಗುಳಿ? ಇಲ್ಲ ಅಲ್ಲ. ಬನ್ನಿ, ಇದನ್ನು ಬಿಡಿಸಿ. ಇದ್ರದ್ದು ಏನಂದರೆ ಕಿತ್ತಳೆ ಹಣ್ಣು ಇಷ್ಟಿಷ್ಟು ಸಣ್ಣ ಸಣ್ಣಗೆ ಬರೋದು ತೊಳೆ ಇದ್ರದ್ದು. ಎಷ್ಟು ಸಣ್ಣಗೆ ಬರ್ತಾವಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಇಡ್ತೀನಿ ಕ್ಯಾಮ್ರಾ, ಇಲ್ಲೆಲ್ಲಾರು ಇಡ್ತೀನಿ ರೀ. ಸ್ವೀಟಾಗಿದೆ. ಆಹಾ, ಇಷ್ಟೇ ಬರೋದು ನೋಡಿ, ಇಷ್ಟೇ ದಪ್ಪ, ಇಷ್ಟೇ ಉದ್ದ, ಚೆನ್ನಾಗಿತ್ತು. ಈಗ ಚಕ್ಕೋತ್ರನ ಹೊಡಿಯೋದು, ಯಾಕಂದರೆ ಅಷ್ಟು ದೊಡ್ಡ ಮರ ಹತ್ತಕ್ಕಾಗಲ್ಲ ಈಗ. ಯಾರು ಹತ್ತಾರೆ? ಇಲ್ಲೇ ಇದೆಯಲ್ಲ, ಇಲ್ಲೇ ಹೊಡಿಯೋದು ಈಗ.
ಅಲ್ಲ ಅಲ್ಲ
ಅಯ್ಯೋ, ಇಷ್ಟಿದೆಲ್ಲ.
ಸರಿ ತರ್ತೀನಿ, ಹೊಡಿ ಹೊಡಿ.
ಇರು ನೀ ಅಲ್ಲೇ ನೀವು ಕೂತ್ಕ, ಕೆಳಗೆ ಕೂತ್ಕ
ಇದು ಬಂದ್ಬಿಟ್ಟ
ನೋಡ,
ಹೇಳ. ನಾನು ಹೊಡೆದ್ರೆ ಎಲ್ಲರೂ ಬಿಡ್ತೀನಿ.
ಅಷ್ಟೇ ಸಿಂಪಲ್. ಎತ್ಕೊಬೋ.
ಸರಿ, ನಾನು ಹೊಡಿತೀನಿ ಈಗ, ಬಿಡ್ತಾ ಬಿಡು. ಒಬ್ಬ ಬಿದ್ದ
ಅಯ್ಯೋ, ಎತ್ಕೊಬೋ.
ಬಿದ್ದು ಬಿಡ್ತಾ ಹೊಡೆದ್ರೆಲ್ಲ ಬಿಡ್ತಾರೆ.
ಅಂತೂ ಇಂತೂ ಬಿಡ್ಲೇ ಇಲ್ಲ, ಚಕ್ಕೋತ್ರ ಹೊಡೆದು ಫಿನಿಶ್. ಇಟ್ಟ ಗುರಿನ ತಪ್ಪಲ್ಲ. ಕೊಡು ಬಿಸಾಕ್.
ಅಂತ ಅಂದ್ರ ಚಕ್ಕನ ಹೊಡೆದ ಬಿಟ್ಟ ಒಂದಾಯ್ತ ಬಂದೆ.
ಹಾ, ಬದನೆಕಾಯಿ ಅಣ್ಣ, ಅಲ್ಲಿ ವಿಡಿಯೋ ಆಗಿದೆ, ಯಾರು ಹೊಡೆದಿದೆ ಅಂತ ಗೊತ್ತಣ್ಣ?
ಸುಳ್ಳು ಯಾಕೆ ಹೇಳ್ತೀರಣ್ಣ?
ಏ, ಯಾರು ಹೊಡೆದಿದ್ದ ಅಂತ ಗೊತ್ತಣ್ಣ? ಅಲ್ಲಿ ವಿಡಿಯೋ ಆಗಿದೆ ಅದು. ಚಕ್ಕೋತ್ರನ ಯಾವಾಗಲೂ ಅಷ್ಟೇ ಕೈಯಲ್ಲಿ ಬಿಡಿಸಿದ್ರೆ ಒಂದು ಟೇಸ್ಟ್ ಇರುತ್ತೆ. ಕತ್ತಿಲಿ ಕಡಿದ್ರೆ ಚಕ್ಕೋತ್ರ ನನಗೆ ಗೊತ್ತಿಲ್ಲ ಅದೇನೋ ಅಂದರೆ ಕತ್ತಿ ಯಾವತ್ತು ಕಬ್ಬಣ ಅಲ್ಲ, ಆ ಹುಳಿಗೆ ಮತ್ತು ಕಬ್ಬಣಕ್ಕೆ ಮಿಕ್ಸ್ ಆಗಿಬಿಟ್ಟು ಚಕ್ಕೋತ್ರ ಟೇಸ್ಟೇ ಹೋಗ್ಬಿಡುತ್ತೆ. ಹಾಗಾಗಿ ಯಾವತ್ತು ಕೈಯಲ್ಲೇ ಬಿಡಿಸಿ ತಿನ್ನೋಕ್ಕೆ ಟ್ರೈ ಮಾಡಿ, ಯಾವಾಗಲೂ ಕತ್ತಿಲಿ ಕಡಿಯೋಕ್ಕೆ ಹೋಗ್ಬೇಡಿ, ಇನ್ನೂ ಟೇಸ್ಟ್ ಸೂಪರಾಗಿರ್ತದೆ. ಚಕ್ಕೋತ್ರಕ್ಕೆ ಒಂದು ಸ್ವಲ್ಪ ಕಾಳು ಮೆಣಸು, ಕಾಳು ಮೆಣಸಲ್ಲ ಚೂಜಿ ಮೆಣಸು ಬರುತ್ತಲ್ಲ, ಅದನ್ನ ಹಾಕ್ಕೊಂಡು ತಿಂದರೆ ಸೂಪರ್ ಟೇಸ್ಟ್ ಮಾತ್ರ. ನಾವೆಲ್ಲ ಇದನ್ನೆಲ್ಲ ಟ್ರೈ ಮಾಡ್ತಾ ಇರ್ತೀವಿ ಅವಾಗ ಅವಾಗ. ಸಕ್ಸಸ್ಫುಲ್ಲಿ ಚಕ್ಕೋತ್ರ ಹೊಡೆದ್ವಿ
ಅಂತ ಹೊಡೆದ ಬಿಟ್ಟೆ ನಾನೇ.
ಅಣ್ಣ. ವಿಡಿಯೋ ಆಗಿದೆ, ವಾರ ಯಾರು ಹೊಡೆದಿದೆ ಅಂತ ಗೊತ್ತ ಬಾ.
ಬಿಡಿ, ನೀ ಚಕ್ಕನ ಹೊಡೆದ್ರೆ ನಾನು ಕಿಟ್ಲೆ ಹೊಡೆದೆ ಬಿಡಿ, ಅಷ್ಟೇ ಸಿಂಪಲ್.
ಅಲ್ಲ, ಏನು ಗೊತ್ತಾ, ಕೋಲ್ ನೀನು ತಂದು ಕೊಟ್ಟೆ, ಹೊಡೆದಿದ್ದು ನಾನು ಅಷ್ಟೇ.
ಅದೇ
ಇಬ್ರಿಗೂ ನಂದು ಸೆವೆಂಟಿ ಫೈವ್ ಪರ್ಸೆಂಟೇಜ್ ಎಫರ್ಟು, ನೀನು ಟ್ವೆಂಟಿ ಫೈವ್, ಸರಿನಾ?
ಬಾ ಅಲ್ಲ, ಬಾಣ ಯಾರ್ದು ಬಿಲ್ ಯಾರ್ದು?
ಹಾ ಆದ್ರೂ ಯಾವುದೇ ಗುರು ಇಲ್ದೇನೆ ಹೊಡೆದ್ನಲ್ಲ, ಅದು ಗ್ರೇಟ್.
ಹೊಡೆದಿದ್ದು. ನಾನ್ ಕಿತ್ಲೆ ಹೊಡೆದಿಲ್ಲ.
ಹಾ ಕಿತ್ಲೆಹಣ್ಣು ಅಂದ್ರೆ ಕಿತ್ಲೆಹಣ್ಣು ಮರಕತ್ ಕುಯ್ಯೋದು ಬೇರೆ, ಇದು ಈ ತರ ಕೋಲಲ್ಲಿ ಹೊಡೆಯೋದು ಬೇರೆ.
ಇನ್ನು ಮರಕ್ಕೆ ಕೊಯ್ಬೋದಣ್ಣ.
ಕುಯ್ಬೋದಾಗಿತ್ತು, ಕುಯ್ಲಿಲ್ಲಲ್ಲ ನಾವು.
ರೈಟ್ ಇತ್ತು ಅಷ್ಟೇ, ಇಷ್ಟೇ
ಹೈಟ್ ಅಲ್ಲ, ಸುಮ್ಮನೆ ಟೈಮ್ ಎಷ್ಟು ಅಂತ. ಈಗ ಈ ಚಕ್ಕೋತ್ರ ತಗೊಂಡು ಕಂಚುಳಿ ಬಾರಿ ಇಲ್ಲಿ ಕೆಳಗೋಣ ಬಾವಿ ಹತ್ರ. ನೋಡಿ ಅಲ್ಲಿ ಕೆಳಗಡೆ ಬಾವಿ ಇದೆ, ಕೆಳಗಡೆ ಡೌನಲ್ಲಿ ಬಾವಿ ಇದೆ, ಅಲ್ಲಿಗೆ ಹೋಗಿ ಕಂಚುಳಿ ಕುಯ್ಕೊಂಡು ಬರೋಣ. ಏ ಹಾಗಲ್ಕಾಯಿ ನೋಡು, ನೋಡಿ ಹಾಗಲ್ಕಾಯಿ ಬಳ್ಳಿ,
ಇಷ್ಟಲ್ಲ.
ಹಾಗಲ್ಕಾಯಿ ಎಲ್ಲಿದೆ?
ಹ್ಮ್
ಬಿಟ್ಟದಾ? ಹ್ಞೂ ಎಲ್ಲಿದೆ ನೋಡಿ ಹಾಗಲ್ಕಾಯಿ. ಏನೇನು ಬೇಕಿಲ್ಲಿ ಎಲ್ಲದೂ ಇದೆ ನೋಡಿ ಇಲ್ಲಿ ಹಾಗಲ್ಕಾಯಿ. ತಿಂತೇನೆ ಹಾಗಲ್ಕಾಯಿ, ಭಾರಿ ಸ್ವೀಟ್ ಅಂತ. ಏ ನಿಜವಾಗ್ಲು ಯಾರು?
ನನಗೆ ಗೊತ್ತು ಕೊಯ್ಯ ಅಂತ. ನೀವು ಒಂದ್ಸಲ ತಿಂದು ತೋರಿಸಿ, ನಮ್ಮಲ್ಲಿ ತಿಂತೀನಿ.
ಹಾ ಅಲ್ಲ, ಹಾಗಲ್ಕಾಯಿಗೆ ಏನ್ ಗೊತ್ತಾ, ಬೆಲ್ಲ ಆಮೇಲೆ ಜೇನುತುಪ್ಪ ಹಾಕೊಂಡು ತಿಂದ್ರೆ ಆ, ಏನಂದ್ರೆ ಇದು ಆಗಲ್ಲ ಅಂತ, ಹೊಟ್ಟೆ ನೋವು ಬರಲ್ಲ ಅಂತ.
ನಾನು ಹೊಟ್ಟೆ ನೋವೇ ಬಂದಿಲ್ಲ ಅಂತ ಬೇಕು.
ಅಲ್ಲ ಇನ್ನೊಂದ್ಸತಿ ಬರಲ್ಲ ಅಂತ.
ನಿಮ್ಮ ಮನೆ ನೋವೇ.
ಇದು ನೋಡಿ ಕೆಳಗಡೆ ಜರಿಯಿಂದ ಇಳ್ಕೊಂಡು ಹೋಗಿ, ಅಲ್ಲ ಅಲ್ಲ ಕೆಳಗಡೆ ಬಾವಿ, ಅಲ್ಲೇ ಮೋಟ್ರ್ ಇಟ್ಟಿರೋದಲ್ಲ, ಅಲ್ಲಿ ಕೆಳಗಡೆ ಮೋಟ್ರ್ ಇಟ್ಟವ್ರೊಂದು.
ಹ್ಮ್
ತೊಳ ಚಕೋತ ಇಟ್ಕ ಇಟ್ಕೊಂಡು ಇದೊಂಥರ ಜಾಲಿ ಲೈಫ್ ನಮ್ದು. ಇಲ್ಲಿ ಅನುಭವಿಸೋನಿಗೆ ಮಾತ್ರ ಗೊತ್ತಾಗೋದು, ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅಂತಾರಲ್ಲ ಆ ಥರ. ಏ ಮೊದಲೆಲ್ಲ ದಾರಿ ಇತ್ತಲ್ಲ ಮರ, ಎಲ್ಲ ಮುಚ್ಚೋಗಿದಲ್ಲ ಈಗ ಅಲ್ಲ.
ಹ್ಮ್
ಇದ್ರೊಳಗೆ ನುಗ್ಗೋಣ, ಎಲ್ಲಿ ನುಗ್ತೀಯ ಮರ? ಇದ್ರೊಳಗೆ ನುಗ್ಕ, ಇದ್ರೊಳಗೆ ನುಗ್ಗು, ಇನ್ನೆಂತ ಮಾಡ ಅಲ್ಲ.
ಹ್ಮ್
ಈ ದಾರಿ ನೋಡಿ ಆಗಿರೋದು ಅವಸ್ಥೆ. ಅವಾಗೆಲ್ಲ ಫುಲ್ಲು ದಾರಿ ಇತ್ತು, ಈಗ ನೋಡಿ ಎಲ್ಲ ಗಿಡ ಹಿಂಗ್ ಬಂದ್ಬಿಟ್ಟು ದಾರಿನೇ ಮುಚ್ಚೋಗಿದೆ. ಬರ, ಅವು ಮಸ್ತ್ ಇತ್ತಲ್ಲ ನನ್ನ ದಾರಿ ಇಲ್ಲಿ ಮುಚ್ಚೋಗಿದೆ.
ಹ್ಮ್ ಇವಾಗ ಬಿಡ್ತಾನ.
ಅಲ್ಲ ಗಿಡ ಅಗ್ಲಾಗಿರೋದು ನೋಡಿ ಇಲ್ಲಿ ಎಷ್ಟು ಅಗ್ಲ. ನಮಗೂ ಕಾಡು ಮನುಷ್ಯರಿಗೂ ಯಾವ್ದು ಡಿಫ್ರೆನ್ಸ್ ಇಲ್ಲ ಅಲ್ಲ.
ನಮ್ಮ ಕಾರ್ ಬರ್ತೀನಿ.
ಒಟ್ರಾಸಿ ನುಗ್ಗದೆ ಅಲ್ಲ, ನುಗ್ಗದೆ ಏನು ನುಗ್ಗದು. ಓಯ್ ಈ ದರ್ಗಲ್ಲೇ, ಹಾ ದರ್ಗಲ್ಲೇ ಕಾಳಿಂಗ ಸರ್ಪ ಇರೋದು ಗೊತ್ತಾ ನಿಂಗೆ?
ಹ್ಮ್ ಇಲ್ಲಿ
ಮತ್ತೆ ಈ ತರ ದರ್ಗ ಇರ್ತಾವಲ್ಲ ಅಲ್ಲೇ ಇರೋದು ಕಾಳಿಂಗ ಸರ್ಪಗಳು, ಮರಿ ಮಾಡಿ ಇರ್ತವೆ. ಯಬ್ಬಾ. ಅಂತ ನೋಡಿ ಚರಂಡಿ ಬಂತಿಲ್ಲಿ. ಈ ತರ ಬಾಳೆ ಇದೆ ಗೊತ್ತಾ, ಈ ಬಾಳೆಲ್ಲೂ ಅಷ್ಟೇ ಹಾವುಗಳು ಜಾಸ್ತಿ.
ಇದ್ರಲ್ಲ
ಹಾ ಯಾಕಂದ್ರೆ ಒಂಥರ ನೆರಳು ಅಲ್ಲ, ಅದ್ರಡಿ ಇರ್ತವೆ. ಇಲ್ಲಿದೆ ಬಾ.
ಎಲ್ಲಿದೆ?
ಎಂತ ದೊಡ್ಲಿ ಹುಳಿನಾ?
ಹ್ಮ್
ದೊಡ್ಲಿ ಹುಳಿ ಅಲ್ಲ, ಕಂಚುಳಿ ಬಾಯಲ್ಲಿದೆ. ಅಬ್ಬಾ, ಇಲ್ಲಿ ನೋಡಿ ಚಿಗ್ಲಿ ಎಲ್ಲ.
ಕಷ್ಟ.
ಮತ್ತೆ ಚಿಗ್ಲಿ ಎಲ್ಲ ಕಚ್ಕೊಂಡು ಅಲ್ಲಿದ್ವಲ್ಲ, ಅಲ್ಲಿ
ಎಲ್ಲಿದ್ದಾವೆ? ಗಿಡ ಕಡ್ದಿರ್ಬೇಕಲ್ಲ.
ಗಿಡ ಕಡಿದ್ರ ಅಂತ ಅದನ್ನ. ಬನ್ನಿ, ನಿಮ್ಗೊಂದು ಹಳೇ ಕಾಲದ ಬಾವಿ ತೋರಿಸ್ತೀನಿ. ಕಂಚುಳಿ ಇಲ್ಲ, ಕಂಚುಳಿ ಯಾರೋ ಮರ ಕಡ್ದಾರ ಅದನ್ನ. ನಿಮ್ಗೊಂದು ಹಳೇ ಕಾಲದ ಬಾವಿ ತೋರಿಸ್ತೀನಿ ನೋಡಿ. ಗೊಸ್ರು ಮರ ಹುಕ್ಕಂದಾತ ನೋಡಿ. ಇದೇ ಹಳೇ ಕಾಲದ ಬಾವಿ. ಯಾವಾಗಲೂ ನೀರಿರ್ತದೆ ಮಾತ್ರ ಇಲ್ಲಿ, ಅದೊಂದು ಖುಷಿ.
ಇನ್ನೊಂದೇನಂದ್ರೆ ಗುಂಡಿಲ್ಲ ಅಷ್ಟೆ.
ಗುಂಡಿ ಇಲ್ಲ ಅಲ್ಲ, ಜಲ ಜ ಅಂದ್ರೆ ಯಾವಾಗ ಇದು ಮಾಡಿಲ್ಲ ಕಣ ನೋಡಲ್ಲ, ಅಲ್ಲಿಗೆ ಹಾಕ್ಯಾರೆ.
ಸಿಮೆಂಟ್ ಹಾಕ್ತಾರೆ ಅಡಿಗಡೆ.
ಅಡಿಗೆ ಸಿಮೆಂಟ್ ಹಾಕ್ಯಾರೆ. ಅಡಿಗೆ ಸಿಮೆಂಟ್ ಹಾಕಿದ್ರೆ ಹೆಂಗೆ ಜಲ ಬರ್ತದೆ? ಸಿಮೆಂಟ್ ಹಾಕಿಲ್ಲ, ಗೊಸ್ರೆ ಅದು.
ಮತ್ತೆ
ಈ ಸೈಡಿಗೆ ಮಾತ್ರ ಕಟ್ಟೆ ಕಟ್ಟಿ ಬಿಟ್ಟೆ.
ಕಾಲಿಟ್ರೆ ಮುಳುಗ್ತದಂತ.
ಹೋ, ಒಳಗೆ ಹೋಗಿತೀಯ ನೀನು, ಕಾಲು ಹೋಗ್ತದೆ ನಿಂದು.
ನಾವು ನುಕ್ಕೊಂಡು ಹೋಗ್ಬೇಕಾಗ್ತದೆ.
ಹಂಗೇನಾಗಲ್ಲಪ್ಪ, ಅಷ್ಟು ಉದ್ದ ಇಲ್ಲಲ್ಲ.
ಕಲ್ಲು ಹಾಕ.
ಕಲ್ಲು ಹಾಕ್ಬಾರ್ದು, ತುಂಬಿದ ಬಾವಿ ಕಲ್ಲು ಹಾಕ್ಬಾರ್ದು, ಹಾಕ್ಬೇಡ. ಇಲ್ಲಿ ನೋಡು, ಯಾರೋ ನೀರು ಕುಡ್ದು ಇಲ್ಲೇ ಬಾಟ್ಲಿ ಬಿಟ್ಟವೆ.
ಕಟ್ ಮಾಡ್ಬಿಟ್ಟಾರೆ.
ನೀರಾವಿ ಇದೆಯೋ ಇಲ್ಲೊಂದು?
ಎಲ್ಲಿ?
ಹಾಂ, ಇಲ್ಲೊಂದು ಇದೆ.
ಹ್ಮ್
ಮತ್ತೆ ಅಬ್ಬಾ ಕಪ್ಪೆ ಮಾರ್ಯ
ಇನ್ನೇನು ನಡ್ಕೊಂಡು ಹೋಗ್ತೀನಿ.
ಇದ್ರಲ್ಲ, ಅಲ್ಲೆಲ್ಲ ಅಲ್ಲಿ ಮೇಲೆ ಅಲ್ಲಿ ಅಲ್ಲಿ ಆಡ್ಬಿಡೋಣ.
ಹ್ಮ್
ಹಾಂ, ಆಯಿತು, ಎಲ್ಲ ಭಾನುವಾರದ ಸ್ವಲ್ಪ ಕೆಲಸಗಳು ಆಯಿತು. ಇವಾಗ ಸೀದಾ ಮನೆಗೆ ಹೋಗಿ ಸೀದಾ ಬಣ್ಕಲ್ ಹೋಗ್ಬೇಕೀಗ.
ಏನು ಕಟ್ತೀರಾ? ಇಟ್ಟು ಅಷ್ಟೇ ಹೋಗ್ಬೇಕು.
ಏನಕ್ಕೆ ಬಣ್ಕಲ್ಲಿಗೆ?
ಇಟ್ಟು ಇಟ್ಟು
ಹಿಟ್ಟು ಮಾಡ್ಸೋಕ್ಕೆ ಬಣ್ಕಲ್ಲಿಗೆ, ಇನ್ನೇನಕ್ಕಲ್ಲ. ಹಂಗಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ
ಬಣ್ಕಲ್ಗೆ ಹೋಗಿ ಬನ್ನಿ ಮೇಲೆ ಎಡಿಟ್ ಮಾಡಿ ಹಾಕುತ್ತೆ.
ಬಾಯ್ ಬಾಯ್.